ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ,
ಹಲೋ.
ಇದೊಂದು TATA Magic ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ,
ಹಾಂ, ಹಾಕಿದ್ದೆ ಸರ್, ಯೂಟ್ಯೂಬ್ಗೆ ಹಾಕಿದ್ದೆ ರೀ.
ಎಷ್ಟು ಮಾಡಲ್ಲ ಗಾಡಿ?
ಇದು ಇದು ಎರಡು ಸಾವಿರದ ಹದಿಮೂರು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಎರಡು ಸಾವಿರದ ಹದಿಮೂರು ಮಾಡಲ್, ಏಳನೇ ತಿಂಗಳು ಸರ್. ಓನರ್ ಸರ ಸೆಕೆಂಡ್, ಈಗ ತೋಳರ್ ತೋಳರ್ ಫೋರ್ ಓನರ್ ಆಗ್ತಾರೆ ಸರ್. ಹಲೋ hello sir.
Insurance documents running ಇದೆಯಾ?
ಹಾಂ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ಮೇಲೆ
ಲೋನ್ ಇದೆ ಸರ. ಲೋನ್ ಬಿಟ್ಟು ಕೊಡೋಂಗಿಲ್ಲ ಸರ್, ಹೋಗಿ ಕೊಡ್ತೀವಿ ನಾವು ಗಾಡಿ, ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ. Hello sir.
Running ಎಷ್ಟಾಗಿದ್ದಾರೆ?
ರನ್ನಿಂಗ್ ಎರಡು ಲಕ್ಷ ಆಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್, ಇಂಜನ್ ಕೆಲಸ ಪೂರಾ ಇಂಜನ್ ಪಂಪ್ ಕೆಲಸ ಆಗಿದೆ ಸರ್, ಫ್ರೆಶ್ ಆಗಿದೆ.
ಟೈರ್ಗಳು?
ಟೈರ್ಗಳು ಕೇಸಿಂಗ್ ಅದಾವೆ ಸರ್. ಮುಂದಿನ ಒಂದು ಫಿಫ್ಟಿ ಪರ್ಸೆಂಟೇಜ್ ಅದಾವೆ ಸರ್, ಹಿಂದಿನ ಒಂದು ನೈಂಟಿ ನೈನ್ ಪರ್ಸೆಂಟೇಜ್ ಅದಾವೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
ಗಾಡಿ seven plus one sir.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹಾಕಿದ್ದೀರಾ?
Seven plus one white board ಗಾಡಿ ಸರ್.
ಮ್ಯೂಸಿಕ್ ಪ್ಲೇಯರ್ ಪ್ಲೇಯರ್ ಏನಿದೆಯಾ ಒಳಗಡೆ?
ಹಾಂ ಸರ್.
Music player, tape?
ಹಾಂ ಸರ್, ಇದೆ ಸರ್, ಸೌಂಡ್ ಇದೆ ಸರ್, ಗಾಡಿ ಸೌಂಡ್ ಸಿಸ್ಟಮ್ ಇದೆ sir.
Location?
Hello.
Location ಎಲ್ಲ ಐತ್ರಿ?
Location Bijapur district, Indi taluk sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿಗೆ ಸರ್ ಎರಡು ಸೆವೆನ್ ಟೂ ಸೆವೆಂಟಿ ಹೇಳ್ತಾ ಇದ್ದೀವಿ ಸರ್.
ಸೆವೆಂಟಿ ಮಾಡಲು?
ಮಾಡಲು ಎರಡು ಸಾವಿರದ ಹದಿಮೂರು, ಏಳನೇ ತಿಂಗಳ ಸರ್.
ಮೂರು ಟೂ ಸೆವೆಂಟಿನ?
ಹಾಂ ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ?
ಫೈನಲ್ ಸರ್, ಪಾರ್ಟಿ ಬಂದರೆ ನೋಡೋಣ ಸರ್, ಒಂದು ಹತ್ತು ಸಾವಿರ ಕಮ್ಮಿ ಆಗುತ್ತೆ ಸರ್.
ಎಷ್ಟು ಹೆಚ್ಚಿಗೆ ಮಾಡ್ತೀರಾ?
ಹಾಂ, ಗಾಡಿ ಕಂಡೀಷನ್ ಇದೆ ಸರ್, ಪೂರಾ ಫುಲ್ ಕಂಡೀಷನ್ ಇದೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಓಕೆ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ.
Thank you.
ಹಾಂ.